Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಕುರುರಾಯನ ಕಪಟದ್ಯೂತದ ಪಣದಂತೆ ಸೋತ ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಪೂರೈಸಬೇಕಾಗಿ ಬರುತ್ತೆ. ಅವರು 12 ವರ್ಷ ವನವಾಸವನ್ನು ಕಳೆದ ನಂತರ ಅಜ್ಞಾತವಾಸವನ್ನು ಮಾಡಬೇಕಾಗತ್ತೆ. ಅಜ್ಞಾತವಾಸ ಅಂದರೆ ಅವರ ಸುಳಿವು ಸಿಕ್ಕರೆ ಮತ್ತೆ ಅವರು 12 ವರ್ಷ ವನವಾಸಕ್ಕೆ, ಮತ್ತೆ 1 ವರ್ಷ ಅಜ್ಞಾತವಾಸಕ್ಕೆ ಹೋಗಬೇಕಾಗತ್ತೆ. ಹಾಗಾಗಿ ತಮ್ಮ ಅಜ್ಞಾತವಾಸವನ್ನು ಯಾವ ರೀತಿ ಮಾಡಬೇಕು, ಯಾವ ಸ್ಥಳನ ಆಯ್ಕೆ ಮಾಡ್ಕೋಬೇಕು ಅಂತ ಚರ್ಚೆಯನ್ನು ಕೂಡ ಮಾಡ್ಕೊಳ್ತಾರೆ ಪಾಂಡವರು. ಅವರು ಆಯ್ದುಕೊಂಡಂತಹ ಸ್ಥಳ ವಿರಾಟ ದೇಶ. ಯುಧಿಷ್ಠಿರನು ಕಂಕಭಟ್ಟನಾಗಿ ವಿರಾಟರಾಯನ ಮನೆಯಲ್ಲಿ ದೇವರ ಪೂಜೆ ಮಾಡುತ್ತಾ ರಾಜನೊಂದಿಗೆ ದ್ಯೂತವನ್ನಾಡುತ್ತಾ ಕಾಲವನ್ನು ಕಳೀತಾ ಇರ್ತಾನೆ. ಹಾಗೆಯೇ ಭೀಮನು ವಲಲನೆಂಬ ಹೆಸರಿನಿಂದ ಅರಮನೆಯಲ್ಲಿ ಅಡುಗೆ ಮಾಡುತ್ತಾ ಹಾಗೂ ಜಟ್ಟಿಗಳೊಂದಿಗೆ ಮಲ್ಲಯುದ್ಧವನ್ನು ಮಾಡುತ್ತಾ ಕಾಲನ ಕಳೀತಾ ಇರ್ತಾನೆ. ಅರ್ಜುನನು ಊರ್ವಶಿಯ ಶಾಪದಿಂದ ನಪುಂಸಕನಾಗಿ ಬೃಹನ್ನಳೆ ಎಂಬ ಹೆಸರಿನಿಂದ ವಿರಾಟರಾಯನ ಮಗಳಾದ ಉತ್ತರೆ ಮತ್ತು ಅರಮನೆಯ ಇತರೆ ನಾರಿಯರಿಗೆ ನಾಟ್ಯಾಭ್ಯಾಸವನ್ನು ಮಾಡಿಸುತ್ತಾ ತನ್ನ ಅವಧಿಯನ್ನು ಕಳೀತಾ ಇರ್ತಾನೆ. ಹಾಗೆಯೇ ನಕುಲನು ಗ್ರಂಥಿಕನಾಗಿ ಅಶ್ವಗಳನ್ನು ಪಾಲಿಸುತ್ತಾ, ಸಹದೇವನು ತಂತಿಪಾಲನಾಗಿ ದನಗಳನ್ನು ಪಾಲಿಸುತ್ತಾ ತಮ್ಮ ಅವಧಿಯನ್ನು ಕಳೀತಾ ಇರ್ತಾರೆ. ದ್ರೌಪದಿಯು ಮಾಲಿನಿ ಎಂಬ ಹೆಸರಿನಿಂದ ರಾಣಿಗೆ ಸೈರಂಧ್ರಿ ವೃತ್ತಿ ಮಾಡುತ್ತಾ, ಅಂದರೆ ಕೇಶಾಲಂಕಾರವನ್ನು ಮಾಡುತ್ತಾ ತನ್ನ ಅಜ್ಞಾತವಾಸವನ್ನು ಪೂರೈಸ್ತಾ ಇರ್ತಾಳೆ. ಹೀಗೆ ಒಬ್ಬೊಬ್ಬರು ಒಂದೊಂದು ವೇಷವನ್ನು ಧರಿಸಿ ವಿರಾಟ ನಗರವನ್ನು ಸೇರ್ಕೊಳ್ತಾರೆ. ಪಾಂಡವರು ತಮ್ಮೊಡನೆ ಇದ್ದವರೆಲ್ಲವರನ್ನ ಕಳಿಸ್ಬಿಡ್ತಾರೆ. ಋಷಿಗಳಿಗೆ ಮತ್ತು ತಪಸ್ವಿಗಳಾದ ಬ್ರಾಹ್ಮಣರಿಗೆ ನಮಸ್ಕಾರನ ಮಾಡಿ ತಾವಷ್ಟೇ ಮುಂದೆ ನಡೆದು ವಿರಾಟ ನಗರದ ಸ್ಮಶಾನದ ಹತ್ತಿರ ಬರ್ತಾರೆ. ಅಲ್ಲಿ ಬಂದಾಗ ಅವರಿಗೆ ದೊಡ್ಡದೊಂದು ಬನ್ನಿ ಮರ ಕಾಣಿಸುತ್ತೆ. ತಮ್ಮ ಶಸ್ತ್ರಾಸ್ತ್ರಗಳನ್ನು ಮೂಟೆ ಕಟ್ಟಿ ಅದಕ್ಕೆ ತೂಗು ಹಾಕ್ತಾರೆ. ಅಲ್ಲಿದ್ದಂತಹ ದನಕಾಯ ಹುಡುಗರಿಗೆ, ನಮ್ಮ ತಾಯಿ ಸತ್ತು ಹೋದಳು, ಸತ್ತವರ ಹೆಣವನ್ನು ನಾವು ಮರಕ್ಕೆ ತೂಗು ಹಾಕುವುದು ನಮ್ಮ ಸಂಪ್ರದಾಯ ಅಂತ ಅಲ್ಲಿನ ದನಕಾಯ ಅಂತ ಹುಡುಗರಿಗೆ ಹೇಳ್ತಾರೆ. ಏಕೆಂದರೆ ಯಾರೂ ಅವರ ಶಸ್ತ್ರಾಸ್ತ್ರಗಳ ತಂಟೆಗೆ ಹೋಗಬಾರ್ದು ಅಂತ ಈ ರೀತಿ ಉಪಾಯನ ಮಾಡ್ತಾರೆ. ತಮ್ಮ ತಮ್ಮಲ್ಲಿ ಕ್ರಮವಾಗಿ ಜಯ, ಜಯಂತ, ವಿಜಯ, ಜಯತ್ಸೇನ ಮತ್ತು ಜಯದ್ಬಲ ಎನ್ನುವ ಹೆಸರುಗಳನ್ನು ಇಟ್ಕೊಂಡು ವಿರಾಟ ನಗರನ ಪ್ರವೇಶ ಮಾಡ್ತಾರೆ. ಅಲ್ಲಿ ಪ್ರವೇಶವಾದ ನಂತರ ಅವರವರ ಕೆಲಸದ ಮೇರೆಗೆ ಅವರು ಒಂದೊಂದು ಹೆಸರುಗಳನ್ನ ಇಟ್ಕೊಳ್ತಾರೆ.
ಒಬ್ಬೊಬ್ಬರಾಗೆ ವಿರಾಟನ ಆಸ್ಥಾನಕ್ಕೆ ಅರಮನೆಗೆ ಬಂದು ಸೇರಿಕೊಳ್ತಾರೆ. ಅಲ್ಲಿ ಎಲ್ಲರೂ ಕೂಡ ಕೆಲಸಕ್ಕೆ ಸೇರಿಕೊಳ್ತಾರೆ. ಅದೇ ಟೈಮಲ್ಲಿ ಸುದೇಷ್ಣೆಗೆ ದ್ರೌಪದಿಯನ್ನು ಕಂಡು ಆಶ್ಚರ್ಯವಾಗುತ್ತೆ. ನೀನು ಅಪ್ರತಿಮ ಸುಂದರಿ, ನಿನ್ನನ್ನು ಕಂಡರೆ ಅರಸನೂ ಕೂಡ ಮೋಹಿಸಿಯಾನು, ಇತರ ಗಂಡಸರೂ ಕೂಡ ನಿನ್ನನ್ನು ಮೋಹಿಸಬಹುದು ಅಂತ ಹೇಳಿ ಅವಳನ್ನು ತನ್ನ ಪರಿವಾರಕ್ಕೆ ಸೇರಿಸಿಕೊಳ್ಳಲು ಹಿಂಜರಿತಾಳೆ. ಆದರೆ ದ್ರೌಪದಿ, ನನಗೆ 5 ಜನ ಗಂಧರ್ವರು ಪತಿಗಳಿದ್ದಾರೆ, ಅವರು ಸದಾ ನನ್ನ ರಕ್ಷಣೆಗಿರುತ್ತಾರೆ, ಯಾರಾದರೂ ನನಗೆ ಅಪಚಾರ ಮಾಡಿದರೆ ಅವರ ಸಾವು ಖಂಡಿತ, ನನ್ನನ್ನು ಅದರದಿಂದ ನೋಡಿಕೊಳ್ಳುವವರಿಗೆ ಒಳಿತನ್ನು ಮಾಡ್ತಾರೆ ಅಂತ ಹೇಳ್ತಾಳೆ. ಸುದೇಷ್ಣೆಯು ಅವಳನ್ನು ತನ್ನ ಪರಿವಾರದಲ್ಲಿ ಸೇರಿಸ್ಕೊಳ್ತಾಳೆ. ಅವರೆಲ್ಲರೂ ತಾವು ಯುಧಿಷ್ಠಿರನ ಸೇವೆಯಲ್ಲಿ ಅವರ ಅರಮನೆಯಲ್ಲಿ ಇದ್ದವರು ಎಂದು ಹೇಳಿಕೊಳ್ತಾರೆ. ಹೀಗೆ ಪಾಂಡವರ ಅಜ್ಞಾತವಾಸ ಪ್ರಾರಂಭವಾಗತ್ತೆ. 10 ತಿಂಗಳ ಕಾಲ ಅವರು ಹೀಗೆ ಎಲ್ಲವನ್ನು ಸಹಿಸಿಕೊಳ್ಳುತ್ತಾ ಒಬ್ಬರಿಗೊಬ್ಬರು ಆಧಾರವಾಗಿ ಸಾಧ್ಯವಾದಾಗ ತಮ್ಮ ತಮ್ಮಲ್ಲಿ ಮಾತಾಡಿಕೊಂಡು ಅಜ್ಞಾತವಾಸದಲ್ಲಿ ಕಾಲನ ಕಳೀತಾರೆ. ಈ ಅಜ್ಞಾತವಾಸ ಮುಗಿದ ನಂತರ ದುರ್ಯೋಧನ ವಿರಾಟ ರಾಜನ ಮೇಲೆ ಯುದ್ಧನ ಸಾರ್ತಾನೆ. ಆಗ ಅವರು ಕೌರವರ ಜೊತೆ ಯುದ್ಧನ ಮಾಡಲಿಕ್ಕೆ ವಿರಾಟ ರಾಜನ ಪರವಾಗಿ ನಿಂತು ಯುದ್ಧ ಭೂಮಿಗೆ ಬರ್ತಾರೆ. ಇದಾಗಿತ್ತು ಇವತ್ತಿನ ಮಹಾಭಾರತದ ಕತೆ. ಮತ್ತೊಂದು ಹೊಸ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you, thank you for watching.